ಇವತ್ತು ಬಿಗ್ ಬಾಸ್ ಫಿನಾಲೆ ಅಲ್ವಾ, ಅದಕ್ಕೋಸ್ಕರ ವೇಟ್ ಮಾಡ್ತಿದೀನಿ ನಾನು. ಇಲ್ಲ ಇಲ್ಲ ಇಲ್ಲ, ಇವತ್ತು ನನ್ನ ಸೀರಿಯಲಲ್ಲಿ ಪರ್ಫೆಕ್ಟ್ ಸೀನ್ ಬರ್ತಿದೆ, ನಾನ್ ನೋಡ್ಲೇಬೇಕದನ್ನ. ಇಲ್ಲ ಇಲ್ಲ, ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ, ಅದನ್ನ ನೋಡ್ತೀನಿ. ಇಲ್ಲ, ಇವತ್ತು ನನ್ನ ಫೇವ್ರೆಟ್ ಮೂವಿ ಬರ್ತಿದೆ, ಅದನ್ನೇ ನೋಡ್ತೀನಿ. ನಾಲ್ಕು ಜನ ಟಿವಿ ನೋಡೋದ್ರ ಬಗ್ಗೆ ಜಗಳ ಶುರು ಮಾಡ್ಕೋತಾರೆ. ಅದನ್ ಕೇಳಿಸ್ಕೊಂಡು ಅವರ ಅತ್ತೆ ಅಲ್ಲಿಗೆ ಬರ್ತಾರೆ. ಸಾಕ್ ಸಾಕ್ ಬಾಯ್ ಮುಚ್ಚ್ರಿ, ಯಾವಾಗ್ಲೂ ಟಿವಿ ಬಗ್ಗೆ ಜಗಳ ಮಾಡೋದೆ. ಇವತ್ತು ನೀವ್ ನಾಲ್ಕು ಜನ ಯಾರು ಟಿವಿ ನೋಡ್ಬಾರ್ದು. ನನ್ನ ಫೇವ್ರೆಟ್ ಪ್ರೋಗ್ರಾಮ್ ಬರ್ತಿದೆ ಟಿವಿಯಲ್ಲಿ, ನಾನ್ ಮಾತ್ರ ನೋಡ್ತೀನಿ ಇವತ್ತು ಟಿವಿ, ಅರ್ಥ ಆಯ್ತಾ? ನೀವೆಲ್ಲರೂ ಮುಚ್ಕೊಂಡ್ ಕೆಲ್ಸ ನೋಡಿ. ಟಿವಿ ರಿಮೋಟ್ ಕೊಡು, ಹೋಗಿ ಮೊದಲು ಕೆಲ್ಸ ನೋಡಿ, ಅರ್ಥ ಆಯ್ತಾ? ಹಂಗಂತ ಹೇಳಿ ಬೈದು ಕಳ್ಸ್ಬಿಡ್ತಾರೆ. ಎಲ್ಲರೂ ಅವ್ರ ಕೆಲ್ಸ ನೋಡ್ಕೋತಾ ಇರ್ತಾರೆ. ಹಿಂಗೆ ಕಾಲ ಕಳೆದ್ ಹೋಗತ್ತೆ. ಆ ದಿನ ನನ್ನ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡಕ್ ಬಿಟ್ಟಿದ್ರೆ ಏನ್ ನಿಮ್ ಗಂಟೋಗ್ಬಿಡ್ತಿತ್ತಾ? ದಿನಾ ನಿಮ್ ಹಾಳದ್ ಸೀರಿಯಲ್ ಬರ್ತಿರತ್ತಲ್ವಾ? ಆಹಾ, ಫಿನಾಲೆ ದಿನ ಬರತ್ತಮ್ಮ, ನೀವ್ ನೋಡಕ್ ಬಿಟ್ಟಿಲ್ಲ? ಆಹಾ, ಯಾವಾಗ್ಲೂ ಮ್ಯಾಚು ಮ್ಯಾಚು ಮ್ಯಾಚ್ ಅಂತೀಯಾ? ಒಂದ್ ಓವರ್ಗೆ ಎಷ್ಟ್ ಬಾಲ್ ಅಂತ ಗೊತ್ತಾ ಪಾಯಲ್ ನಿಂಗೆ? ಅಯ್ಯೋ ಸಾಕು ಬಾಯ್ ಮುಚ್ಚರೆ, ಆಮೇಲೆ ಅತ್ತೆ ಇಲ್ಲಿಂದಾನು ಕಳ್ಸ್ಬಿಡ್ತಾರೆ ನಮ್ಮನ. ಅದಕ್ಕೆ ಇದನ್ನೆಲ್ಲ ಬಿಟ್ಬಿಟ್ಟು ಕಾಮಿಡಿ ಶೋಸ್ ನೋಡಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ, ಅದರಿಂದ ಜಗಳನೂ ಕಡಿಮೆ ಆಗತ್ತೆ. ಅರೆ, ನಮ್ಮನೆಗಿದ್ದ ಕಾಮಿಡಿ ಶೋ ಯಾವ್ದಾದ್ರು ಫೇಮಸ್ ಆಗಿರತ್ತಾ? ನಮ್ಮನೆನೇ ಕಾಮಿಡಿ ಶೋ ಹಂಗಂತ ಎಲ್ಲರೂ ನಗಕ್ ಶುರು ಮಾಡ್ತಾರೆ. ಅವ್ರ ನಗು ಹಾಲಲ್ಲಿ ಎಲ್ಲರಿಗೂ ಕೇಳ್ಸತ್ತೆ. ಆಹಾ, ಏನ್ ನಗ್ತಾ ಇದ್ದೀರಾ? ಕೆಲ್ಸ ಮಾಡಿ ಕೆಲ್ಸ. ಇವ್ರು ಯಾವಾಗ ನಗ್ತಾರೋ ಯಾವಾಗ ಜಗಳ ಮಾಡ್ತಾರೋ ಅರ್ಥನೇ ಆಗೋದಿಲ್ಲಪ್ಪ. ಹ್ಮ್. ಹಿಂಗೆ ಶರ್ಮಾ ಕುಟುಂಬದ ಕತೆ ನಡೀತಾ ಇರುತ್ತೆ. ಹಿಂಗಿದ್ದಾಗ ಒಂದಿನ ಇಲ್ನೋಡಿ, ಎಲ್ಲರೂ ಕಿವಿ ಚೆನ್ನಾಗ್ ಓಪನ್ ಮಾಡಿ ಕೇಳ್ಕೊಳ್ಳಿ. ಇವತ್ತು ಮನೆಗೆ ನೆಂಟ್ರು ಬರ್ತಿರ್ತಾರೆ, ಅರ್ಥ ಆಯ್ತಾ? ಅವ್ರ ಮುಂದೆ ನೀವ್ ನಾಲ್ಕು ಜನ ಜಗಳ ಮಾಡ್ಬೇಡಿ. ಆ, ನೀವ್ ಮಾಡಿದ್ರೆ ಆಮೇಲೆ ಅಷ್ಟೇ. ಅಯ್ಯೋ, ನಾನ್ ಯಾಕ್ ಜಗಳ ಮಾಡ್ತೀನಿ ಹೇಳಿ? ನಾನ್ ಬ್ಯಾಚು ನೋಡಲ್ಲ, ಏನೂ ಇಲ್ಲ. ಆಹಾ, ನಾನ್ ಮಾತ್ರ ಟಿವಿ ನೋಡ್ತೀನಾ? ಯಾವಾಗ್ಲೂ ರಿಮೋಟ್ ನಿಮ್ ಕೈಯಲ್ಲೇ. ನಾನೆಲ್ಲಮ್ಮ ನೋಡ್ತೀನಿ? ಸೀರಿಯಲ್ ನೋಡಿನೇ ತುಂಬಾ ದಿನ ಆಯ್ತು, ನಾನೇನು ನೋಡೋದೇ ಇಲ್ಲ. ಹಾ, ನೀವ್ ಮೂವರು ಜಗಳ ಮಾಡ್ತೀರಾ, ನಾನೊಬ್ಳೇ ಯಾವಾಗ್ಲೂ ಸುಮ್ನಿರೋದು. ಆಹಾ ಹಾ, ಬಂದ್ಬಿಟ್ಯಮ್ಮ ಮಾತಾಡಕ್ಕೆ, ನೀನೇ ಮೊದ್ಲು ಜಗಳಕ್ ನಿಲ್ಲೋದು, ಟಿವಿ ಬೇಕು ರಿಮೋಟ್ ಬೇಕು ಅಂತ. ಈ ರೀತಿ ನಾಲ್ಕು ಜನ ತುಂಬಾ ಹೊತ್ತು ಜಗಳ ಮಾಡ್ತಿರ್ತಾರೆ. ಅಯ್ಯೋ, ನಿಮ್ ಜಗಳ ನನ್ಗೆ ನೋಡಿ ನೋಡಿ ತಲೆ ಕೆಟ್ಟೋಗ್ಬಿಟ್ಟಿದೆ. ನನ್ಗೇನ್ ಅನ್ಸ್ತಿದೆ ಅಂದ್ರೆ ನಾನ್ ಬೇಗ ಸತ್ತೋಗ್ಬಿಡ್ತೀನಿ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ಮನೆ ಬೆಲ್ ಕೂಡ ರಿಂಗ್ ಆಗತ್ತೆ. ಅರೇ ವಾ ಸರಳ, ಮನೆ ತುಂಬಾ ಸುಂದರವಾಗಿಟ್ಕೊಂಡಿದ್ಯಾ ನೀನು. ಅರೇ, ಇದೆಲ್ಲ ನನ್ನ ಸೊಸೇಂದ್ರ ಕೆಲ್ಸ, ಅವರೇ ಮನೆಯನ್ನು ಕ್ಲೀನಾಗಿ ಇಟ್ಕೋತಾರೆ. ಹೌದಾ? ಸರಿ, ನಿನ್ನ ನಾಲ್ಕು ಸೊಸೇಂದ್ರು ಎಲ್ಲಿ? ಅದೇ ಕಿಚನಲ್ಲಿರ್ತಾರೆ, ಬೇರೆ ಎಲ್ಲೋಗ್ತಾರೆ? ಕರಿತೀನಿರು. ಪಾಯಲ್, ಟೀನಾ, ಅನುರಾಧ, ರೂಪಾಲಿ ಎಲ್ಲಿದ್ದೀರಾ? ಬೇಗ ಬನ್ನಿ. ಅವ್ರ ಅತ್ತೆ ಕರೆದಿದ ತಕ್ಷಣ ನಾಲ್ಕು ಜನ ಆಚೆ ಬರ್ತಾರೆ. ಮತ್ತೆ ದೊಡ್ಡವ್ರ ಹತ್ರ ಅವರು ಆಶೀರ್ವಾದ ತಗೋತಾರೆ. ಅರೆ ಅರೇ, ತುಂಬಾ ಸಂಸ್ಕಾರ ಉಳ್ಳ ಮಕ್ಕಳಪ್ಪ, ತುಂಬಾ ಒಳ್ಳೆ ಮಕ್ಕಳಲ್ವಾ? ಹಾ, ಹ್ಮ್ ಹ್ಮ್ ಟಿವಿ ಆನ್ ಆದ್ರೆ ಅವಾಗ ಗೊತ್ತಾಗತ್ತೆ ಇವ್ರ ಸಂಸ್ಕಾರ ಏನಂತ. ಹಾ, ನೀನೇನೋ ಪುಣ್ಯ ಮಾಡಿದೀಯ ನೋಡು, ಅದಕ್ಕೆ ಇಷ್ಟು ಒಳ್ಳೆ ಸೊಸೆಯಂದ್ರು ಸಿಕ್ಕಿದ್ದಾರೆ. ಹಿಂಗಂತ ಅವ್ರು ಮಾತಾಡ್ಕೋತಾನೆ ಇರ್ತಾರೆ. ಆಗೇನಾಗತ್ತಂದ್ರೆ, ಅತ್ತೆ, ದೊಡಮ್ಮ, ದೊಡಪ್ಪ ಬನ್ನಿ, ಊಟ ರೆಡಿಯಾಗಿದೆ, ಊಟ ಮಾಡಿರ್ವಂತೆ. ಊಟ ಆದ್ಮೇಲೆ ಅಕ್ಕ ತಂಗಿಯರು ಇಬ್ರು ಆಚೆ ಹೋಗ್ತಾರೆ. ಮಾವ ಕುತ್ಕೊಂಡು ಟಿವಿ ನೋಡ್ತಿರ್ತಾರೆ. ಆಗ ಇದೇ ಸಮಯ ಅಂತ ಅನ್ಕೊಂಡು ಒಬ್ಬ ಸೊಸೆ ಬರ್ತಾಳೆ. ದೊಡ್ಡಪ್ಪ, ಏನ್ ನ್ಯೂಸ್ ನೋಡ್ತಿದ್ದೀರಾ? ಈ ನ್ಯೂಸ್ ಯಾವಾಗ್ಲೂ ಬೆಳಗಿಂದ ರಾತ್ರಿವರೆಗೂ ಒಂದೇ ವಿಷಯವನ್ನು ಹೇಳ್ತಿರ್ತಾರೆ. ಇವತ್ತು ಟೆಸ್ಟ್ ಮ್ಯಾಚ್ ಪ್ರಾರಂಭ ಆಗ್ತಿದೆ, ನೋಡಣ್ವಾ? ಮನೋಹರ್ ಚಾನೆಲ್ ಚೇಂಜ್ ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಬ್ಳು ಬರ್ತಾಳೆ. ಏನ್ ನೋಡ್ತಿದ್ದೀರಾ ನೀವು? ಅಯ್ಯೋ, ಸ್ಟಾರ್ ಪ್ಲಸ್ ಅಲ್ಲಿ ಸೂಪರ್ ಸೀರಿಯಲ್ ಬರ್ತಿದೆ, ಚೆನ್ನಾಗಿರತ್ತೆ, ನಾವೆಲ್ಲರೂ ನೋಡಣ್ವಾ? ಅದನ್ನಿಡಿ, ಇವತ್ತು ಸೊಸೆ ಬೇರೆ ಎಲ್ಲೋ ಓಡೋಗ್ತಿದ್ದಾಳೆ. ಆಮೇಲೆ ಮನೋಹರ್ ಚಾನೆಲ್ ಚೇಂಜ್ ಮಾಡ್ತಾರೆ. ಮತ್ತೆ ಇನ್ನೊಬ್ಳಿಗೆ ಕೋಪ ಬಂದ್ಬಿಡುತ್ತೆ. ಆಗ ರೂಪಾಲಿ ಬರ್ತಾಳೆ. ಅಂಕಲ್, ಯಾಕೆ ಈ ಚಾನೆಲ್ ನೋಡ್ತಿದ್ದೀರಾ? ರಿಯಾಲಿಟಿ ಶೋ ನೋಡಣ್ವಾ? ಮನೋಹರ್ ಮತ್ತೆ ಚಾನೆಲ್ ಬದಲಾಯಿಸ್ತಾರೆ. ಆಗ ಅನುರಾಧ ಬರ್ತಾಳೆ. ಆ ಅಂಕಲ್ ಅವ್ರೇ, ಸಲ್ಮಾನ್ದು ಹೊಸ ಮೂವಿ ಬರ್ತಿದೆ, ಅದನ್ನ ಇಡ್ತೀರಾ? ಹಂಗಂತಂದಿದ ತಕ್ಷಣ ಮತ್ತೆ ಚಾನೆಲ್ ಚೇಂಜ್ ಮಾಡ್ತಾರೆ. ಅಯ್ಯೋ, ನೀವಿದೆಲ್ಲ ಬಿಡಿ, ಫಸ್ಟ್ ಸೀರಿಯಲ್ ಇಡಿ, ನಾನ್ ನೋಡ್ಲೇಬೇಕು. ಇಲ್ಲ ಮ್ಯಾಚ್, ಇಲ್ಲ ರಿಯಾಲಿಟಿ ಶೋ, ಇಲ್ಲ ನಾನು ಮೂವಿ ನೋಡ್ಲೇಬೇಕು. ಈ ರೀತಿ ಅವರೆಲ್ಲರೂ ಜಗಳ ಮಾಡಕ್ ಶುರು ಮಾಡ್ತಾರೆ. ಮನೋಹರ್ ಅವ್ರ ಜಗಳನ ನಿಲ್ಸೋದಕ್ಕೆ ಎಷ್ಟೋ ಟ್ರೈ ಮಾಡ್ತಾರೆ, ಬಟ್ ಅದು ಆಗೋದೇ ಇಲ್ಲ. ಅವರು ಎಲ್ಲರೂ ಕಿರ್ಚೋದು ಆಚೆ ಕೇಳ್ಸತ್ತೆ, ಅತ್ತೆಗೂ ಕೂಡ ಅದು ಕೇಳ್ಸತ್ತೆ. ಅಯ್ಯೋ, ಇವ್ರು ಮತ್ತೆ ಟಿವಿಗೋಸ್ಕರ ಜಗಳ ಶುರು ಮಾಡ್ಕೊಂಡ್ರಂತ ಅನ್ಸತ್ತೆ. ಅಯ್ಯೋ, ಏನ್ ನಡೀತಾ ಇದೆ ಹಂಗಂತ ಅನ್ಕೊಂಡು ಅವರಿಬ್ರು ಮನೆ ಒಳಗಡೆ ಓಡ್ಬಂದ್ ನೋಡ್ತಾರೆ. ಅರೇ, ಏನ್ ನಡೀತಾ ಇದೆ ಇಲ್ಲಿ? ಇದೇ ಯಾವಾಗ್ಲೂ ಇವ್ರ ಮಧ್ಯದಲ್ಲಿ ಜಗಳ ಬರಕ್ ಕಾರಣ ಈ ಟಿವಿ. ಇವ್ರೆಲ್ಲರೂ ಒಳ್ಳೆಯವ್ರೆ, ಆದ್ರೆ ಟಿವಿಯಲ್ಲಿ ಅವ್ರಿಗಿಷ್ಟ ಆಗಿರೋ ಪ್ರೋಗ್ರಾಮ್ ನೋಡೋದಕ್ಕೆ ಯಾವಾಗ್ಲೂ ಜಗಳ ಮಾಡ್ತಾನೆ ಇರ್ತಾರೆ. ಅರೇ, ಇವ್ರೆಲ್ಲರಿಗೂ ಒಂದೊಂದ್ ಟಿವಿ ಈಸ್ಕೊಟ್ಬಿಡ್ಬೋದಲ್ವಾ? ನನ್ ಮಗ್ನತ್ರ ಹೇಳಿ ನಿಮ್ ಮನೆಗೆ ನಾಲ್ಕ್ ಟಿವಿ ಕಳಿಸ್ತೀನಿ ಬಿಡು. ಅಯ್ಯಯ್ಯೋ, ನಿಂಗ್ ತುಂಬಾ ಧನ್ಯವಾದ. ಆ ಕೆಲ್ಸ ಮೊದ್ಲು ಮಾಡು, ದುಡ್ಡು ಅಕೌಂಟ್ಗೆ ಹಾಕ್ಸ್ತೀನಿ ಆಯ್ತಾ? ಮಾರನೇ ದಿನ ದೊಡ್ಡಪ್ಪ ಚಿಕ್ಕಪ್ಪ ಮನೆಗ್ ಹೋಗ್ಬಿಡ್ತಾರೆ. ಆಮೇಲೆ ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದ್ ಟಿವಿ ಸಿಗತ್ತೆ. ಅವ್ರು ಜಾಲಿಯಾಗಿ ಟಿವಿ ನೋಡ್ತಾರೆ. ಆದ್ರೆ ಅವ್ರಿಗೆ ಏನೋ ಒಂದ್ ವಿಷಯ ಕಡಿಮೆ ಅನ್ಸತ್ತೆ. ಆಗ ಹಾಲಿಂದ ಅವ್ರಿಗೆ ಏನೋ ಒಂದು ಶಬ್ದ ಕೇಳ್ಸತ್ತೆ ಅಂತ ಓಡೋಗ್ತಾರೆ. ಆಮೇಲೆ ಆಚೆ ಬಂದ್ ನೋಡಿದ್ರೆ, ಅರೆ, ಈಗ ಯಾಕ್ ಜಗಳ ಮಾಡ್ತಿದ್ದೀರಾ? ಇವಾಗ ಎಲ್ಲರಿಗೂ ಟಿವಿ ಒಂದೊಂದಿದೆ ಅಲ್ವಾ? ಅಯ್ಯೋ ಇಲ್ಲ ಅತ್ತೆ, ನಮ್ಮತ್ರ ಇರೋ ಟಿವಿಯಲ್ಲಿ ಎಲ್ಲರೂ ಒಂದು ಮೂವತ್ ನಿಮಿಷ ನೋಡ್ತಿದೀವಿ ಅಷ್ಟೇ, ಮತ್ತೆ ಜಗಳ ಮಾಡ್ದೇ ಇರಕ್ಕಾಗಲ್ಲ. ಆದ್ರಿಂದ ಎಲ್ಲರೂ ಈ ಟಿವಿಯಲ್ಲೇ ನೋಡ್ತೀವಿ. ಬಟ್ ನನ್ ಫೇವ್ರೆಟ್ ಶೋ ಫಸ್ಟ್ ನೋಡ್ತೀವಿ. ಇಲ್ಲ ನಾನು, ಇಲ್ಲ ನನ್ಗಿಷ್ಟ ಆಗಿರೋ ಶೋನೇ ನಾನ್ ನೋಡ್ಬೇಕು. ನಾನೇನು ನಿಮ್ಮೆಲ್ಲರ ಮುಖಗಳನ್ನ ನೋಡಕ್ ಬಂದ್ನಾ? ನಾನ್ ನೋಡ್ತೀನಿ ಫಸ್ಟು. ಇದನ್ನೆಲ್ಲ ನಾನು ಇಷ್ಟು ಖರ್ಚು ಮಾಡಕ್ಕಿಂತ ಮುಂಚೆ ಹೇಳ್ಬೇಕಾಗಿತ್ತಲ್ವಾ? ಅವ್ರಿಗೆ ಜಗಳ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ರು. ಸರಳನ್ ಮಾತು ಕೇಳಿಸ್ಕೊಳ್ಳೋ ಅಷ್ಟು ಫ್ರೀ ಇಲ್ಲ ಅವರು. ಸರಳ ಪಾಪ ಏನೂ ಮಾಡಕ್ಕಾಗಲ್ಲ. ಒಂದ್ ಕೈಲ್ ರಿಮೋಟ್ ಇಟ್ಕೊಂಡು ಇನ್ನೊಂದ್ ಕೈನ ತಲೆ ಮೇಲೆ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಆಮೇಲೆ ಅವ್ರ ಸೊಸೆಂದ್ರು ಮಾತ್ರ ಜಗಳ ಮಾಡೋದನ್ನ ಮಾತ್ರ ಬಿಟ್ಟಿಲ್ಲ.